ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಅಂಗೈಯಲ್ಲಿ ಆರೋಗ್ಯ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಾವು ಪೌಷ್ಟಿಕಾಂಶದ ಕೊರತೆಯ ನಿವಾರಣೆಯಿಂದ ಉತ್ತಮ ಆರೋಗ್ಯ ಈ ಒಂದು ಸಂಚಿಕೆಯ ಅಂತಿಮ ಭಾಗವನ್ನು ನಾವಿಂದು ಪ್ರಸಾರ ಮಾಡ್ತಿದ್ದೇವೆ. ತಾವೆಲ್ಲರೂ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ಕೇಳಿ ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗಾದರೆ ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಈ ಅಂಶಗಳು ಏನು, ಕಬ್ಬಿಣದ ಅಂಶಗಳು ನಮಗೆ ದೇಹನ ಹೀರ್ಕೊಳ್ಳುತ್ತೆ ಅಂತ ಹೇಳಿ ನಮ್ಮ ರಾಷ್ಟ್ರೀಯ ಒಂದು ಸಂಸ್ಥೆ ಎನ್ ಐ ಎನ್ ಈ ಸಂಸ್ಥೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಅಂದರೆ ಸಂಶೋಧನೆ ಮೂಲಕ ಅಂದಾಜು ಮಾಡಿರೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಇನ್ನು ಮಾಂಸಾಹಾರಿಗಳಿಗೆ ಒಂದು ವಿಷಯ ಏನು ಅಂದರೆ, ಮಾಂಸಾಹಾರಿಗಳು ಏನು ಮಾಂಸವನ್ನು ಸೇವನೆ ಮಾಡ್ತಾರೆ, ಅಲ್ಲಿ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಬ್ಬಿಣ ಅಂಶಗಳು ನಮ್ಮ ದೇಹ ದೇಹವನ್ನು ದೇಹ ನಮ್ಮ ದೇಹ ಕಬ್ಬಿಣಾಂಶಗಳನ್ನು ಹೀರ್ಕೊಳ್ಳುತ್ತೆ ಅನ್ನೋದು ಪ್ರಮುಖವಾಗಿ ನಾವು ಗಮನಿಸಬೇಕಾದಂಥ ವಿಷಯ. ಅಂದರೆ ಮಾಂಸಾಹಾರಿಗಳೇನಿರ್ತಾರೆ ಅವರಿಗೆ ಯಾವುದೇ ರೀತಿಯ ತೊಂದರೆಗಳು ಹೆಚ್ಚಾಗಿ ಬರೋದಿಲ್ಲ. ಏನು ಕಬ್ಬಿಣಾಂಶಗಳು ಸಾಕಷ್ಟು ಪ್ರಮಾಣದಲ್ಲಿ ಅವರಿಗೆ ಸಿಗುತ್ತೆ. ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಕಬ್ಬಿಣಾಂಶಗಳು ಅಲ್ಲಿ ಪ್ರಮುಖವಾಗಿ ಸ ಮಾಂಸಾಹಾರಿಗಳಿಗೆ ದೊರೆಯೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತೇವೆ. ಈ ಶಾಕಾಹಾರಿಗಳು ತಮಗೆ ಬೇಕಾದಂಥ ಪೌಷ್ಟಿಕಾಂಶಗಳನ್ನು ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಅಷ್ಟು ಪೌಷ್ಟಿಕಾಂಶಗಳನ್ನು ಸೇವನೆ ಮಾಡಬೇಕು, ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಹೇಳಿ ರಾಷ್ಟ್ರೀಯ ಸಂಸ್ಥೆ ಎನ್ ಐ ಎನ್ ಸಲಹೆಯನ್ನು ಮಾಡೋದು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಅಂದರೆ ಶಾಕಾಹಾರಿಗಳು ಮಾಂಸಾಹಾರವನ್ನು ಸೇವನೆ ಮಾಡೋದ್ರ ಮಾಡದೇ ಇರೋದ್ರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ನಮಗೆ ಪೌಷ್ಟಿಕಾಂಶಗಳು, ಪೌಷ್ಟಿಕ ಆಹಾರ ಬಹಳ ಮುಖ್ಯ ಆಗುತ್ತೆ ಅಲ್ಲಿ. ಯಾಕಂದರೆ ಅಲ್ಲಿ ಶಾಕಾಹಾರಿಗಳು ಬರೀ ಸಸ್ಯಾಹಾರವನ್ನೇ ಸೇವನೆ ಮಾಡೋದ್ರಿಂದ ಅಲ್ಲಿ ಅವರು ಟಾನಿಕ್ಗಳನ್ನು ಬಳಸಿ ಹಾಗೆ ಕ್ಯಾಪ್ಸೂಲ್ಗಳನ್ನು ಬಳಸಿ ತಮ್ಮ ಒಂದು ಪೌಷ್ಟಿಕಾಂಶವನ್ನು ಹೆಚ್ಚಿಸ್ಕೊಳ್ಳೋದು ಬಹಳ ಮುಖ್ಯ. ಹಾಗೆ ಯಾವಾಗಲೇ ಹೇಳಿದಾಗೆ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸ್ವಂತ ನಿರ್ಧಾರವನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ವೈದ್ಯರ ಸಲಹೆ ಯಾವತ್ತೂ ಕೂಡ ಬಹಳ ಮುಖ್ಯ ಆಗುತ್ತೆ. ಲಿವರ್ ಮತ್ತು ಮಾಂಸದಲ್ಲಿ ಹೆಚ್ಚು ಕಬ್ಬಿಣಾಂಶವಿರುತ್ತದೆ. ಅಂದರೆ ಈ ಕಬ್ಬಿಣಾಂಶಗಳು ಲಿವರ್ ಅಂದರೆ ಈ ನೀವು ಕೇಳಿರ್ತೀರ ಲಿವರ್ ಅನ್ನುವಂಥ ಒಂದು ಪದ, ಮಾಂಸಾಹಾರಿಗಳಾದರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಿರುತ್ತೆ. ಲಿವರ್ ಹಾಗೆ ಕಾಲು, ಲೆಗ್ ಪೀಸ್ ಈ ಥರದ್ದೆಲ್ಲ ಕೇಳಿರ್ತೀರ. ಇದು ಲಿವರಲ್ಲಿ ಹಾಗೆ ಏನು ಮಾಂಸ ಏನಿರುತ್ತೆ ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕಬ್ಬಿಣಾಂಶಗಳು ದೊರೆಯುತ್ತವೆ ಅನ್ನೋದು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಬರೀ ಹಾಲು ಕುಡಿಯೋದ್ರಿಂದ ಯಾವುದೇ ಪೌಷ್ಟಿಕಾಂಶ ನಿಮಗೆ ದೊರೆಯೋದಿಲ್ಲ. ಹಾಗಾಗಿ ಈ ಶಾಕಾಹಾರಿಗಳಿಗೆ ಹೆಚ್ಚು ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಪೌಷ್ಟಿಕಾಂಶ ದೊರೆಯೋದಿಲ್ಲ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ತರಕಾರಿಗಳು, ಹಣ್ಣುಗಳನ್ನು ಇವುಗಳನ್ನ ತಿನ್ನೋದ್ರ ಜೊತೆಗೆ ಹಾಲು ತುಪ್ಪವನ್ನು ಬಳಸೋದ್ರಿಂದ ಇದು ಸರಿಯಾದ ಪ್ರಮಾಣದಲ್ಲಿ ನಮ್ಮ ಒಂದು ಆರೋಗ್ಯವನ್ನು ಚೆನ್ನಾಗಿಡುತ್ತೆ. ಅದರ ಜೊತೆಗೆ ಪೌಷ್ಟಿಕಾಂಶ ಕೂಡ ಹೆಚ್ಚಾಗುವಂತಹ ಅಂಶವನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತೇವೆ. ಇನ್ನು ಇಲ್ಲಿ ಮಹಿಳೆಯರು, ಹೆಣ್ಮಕ್ಳು ದಯವಿಟ್ಟು ಅನ್ಯತೆ ಭಾವಿಸಬೇಡಿ. ಇಲ್ಲಿ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಮುಟ್ಟಾಗುವಂತಹ ಸಂದರ್ಭದಲ್ಲಿ ಈ ಕಬ್ಬಿಣಾಂಶಗಳು ಹೆಚ್ಚಾಗಿ ಹೊರ ಹೋಗೋದ್ರಿಂದ ಅವರು ಈ ಕಬ್ಬಿಣಾಂಶದ ಕೊರತೆಯನ್ನು ಹಾಗೆ ಪೌಷ್ಟಿಕಾಂಶದ ಕೊರತೆಯನ್ನು ಹೆಚ್ಚಾಗಿ ಎದುರಿಸ್ತಾರೆ. ಹಾಗಾಗಿ ಇವರು ಏನು ಹೆಣ್ಣು ಮಕ್ಕಳು ಇರ್ತಾರೆ, ಹಾಗೆ ಮದುವೆಯಾದಂತಹ ಮಹಿಳೆಯರು ಏನಿರ್ತಾರೆ, ಅವರು ಸಮ ಪ್ರಮಾಣದಲ್ಲಿ ಇದನ್ನು ಬಳಸೋದು ಬಹಳ ಮುಖ್ಯ. ಹಾಗೆ ಕಬ್ಬಿಣಾಂಶಗಳು ಹೆಚ್ಚಾಗಿರುವಂತಹ ಆಹಾರವನ್ನು ಸೇವನೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಏನು ಮುಟ್ಟಾಗುತ್ತೆ ಆ ಸಂದರ್ಭದಲ್ಲಿ ಆ ಏನು ಕಬ್ಬಿಣಾಂಶಗಳು ಹೆಚ್ಚಾಗಿ ದೇಹದಿಂದ ಹೊರ ಹೋಗೋದ್ರಿಂದ ಇದು ಮುಂದೆ ಗಂಭೀರವಾದ ಸಮಸ್ಯೆಗಳನ್ನು ನಿಮ್ಮ ಮುಂದಿಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ಇದರ ಬಗ್ಗೆ ಮಹಿಳೆಯರು, ಹೆಣ್ಣುಮಕ್ಕಳು ಎಚ್ಚರಿಕೆ ವಹಿಸಬೇಕು ಅನ್ನೋದು ವೈದ್ಯಕೀಯ ಒಂದು ಅಭಿಪ್ರಾಯ ಆಗಿರುತ್ತೆ. ಇನ್ನು ಗರ್ಭಿಣಿಯರಿಗೆ ಸಾಮಾನ್ಯವಾಗಿ ಅವಶ್ಯವಿರೋ ಇರೋದರ ಇರೋದಕ್ಕಿಂತ ಅಂದರೆ ಸಾಮಾನ್ಯವಾಗಿ ಅವಶ್ಯಕ ಇರೋದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣಾಂಶ ಬೇಕಾಗುತ್ತೆ. ಹಾಗಾಗಿ ಗರ್ಭಿಣಿಯರು ಏನಿರ್ತಾರೆ ಅವರು ವೈದ್ಯರ ಸಲಹೆಯನ್ನು ಪಡೆದುಕೊಂಡು ಈ ಕಬ್ಬಿಣಾಂಶವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಉಳ್ಳಂತಹ ಆಹಾರವನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ಇದಕ್ಕೂ ಮೊದಲು ವೈದ್ಯರ ಒಂದು ಸಂಪರ್ಕಿಸಿ ವೈದ್ಯರನ್ನ ಒಂದು ಸರಿಯಾಗಿ ಮಾಹಿತಿಯನ್ನು ಪಡ್ಕೊಂಡು ವೈದ್ಯರಿಂದ ಅವರು ಯಾವ್ಯಾವ ರೀತಿ ಯಾವ ಯಾವ ಆಹಾರವನ್ನು ಸೇವನೆ ಮಾಡ್ಬೋದು, ಯಾವುದನ್ನು ಸೇವನೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡು ಮುಂದುವರಿಯೋದು ಬಹಳ ಮುಖ್ಯ ಅನಿಸುತ್ತೆ. ಈ ಕಬ್ಬಿಣಾಂಶ ಕೊರತೆಯಿಂದ ರಕ್ತಹೀನತೆ ಅನ್ನುವಂತಹ ಸಮಸ್ಯೆಯಿಂದ ಬಳಲುತ್ತಿರುವವರ ಸಂಖ್ಯೆ ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ಅಂದರೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಆಹಾರವನ್ನು ಸೇವನೆ ಮಾಡೋದಿಲ್ಲ, ಯಾವ್ದ್ಯಾವುದೋ ಸಮಯದಲ್ಲಿ ಆಹಾರವನ್ನು ಸೇವನೆ ಮಾಡುವಂಥದ್ದು. ಸರಿಯಾದ ಸಮಯಕ್ಕೆ ಏನನ್ನ ಸೇವನೆ ಮಾಡಬೇಕು ಅದನ್ನು ಸೇವನೆ ಮಾಡಲ್ಲ. ಯಾವುದ್ಯಾವುದೋ ಸಮಯ ನಮ್ಮ ಒಂದು ಅವರವರ ಒಂದು ದೈವಿ ನಂಬಿಕೆ ಇರ್ಬೋದು, ಅದನ್ನ ಗೊತ್ತಿಲ್ಲ. ಆದರೆ ಒಂದು ವಿಷಯ ಮಾತ್ರ ಯಾರು ಕೂಡ ಬೇಸರವನ್ನು ತಿಳ್ಕೋಬೇಡಿ. ಯಾಕಂದರೆ ಈ ಏನು ವಾರಗಳು ಅಂತ ಮಾಡ್ತಾರೆ, ಈ ಗ್ರಾಮೀಣ ಪ್ರದೇಶಗಳಲ್ಲಿರ್ಬೋದು, ಕೆಲವು ಕಡೆ ಮಾಡ್ತಾರೆ. ಆದರೆ ಬೆಳಗಿನ ಉಪಾಹಾರವನ್ನು ಸೇವನೆ ಮಾಡದೆ ಯಾವುದ್ಯಾವುದೋ ಸಮಯದಲ್ಲಿ ಒಂದು ಸೇವನೆ ಮಾಡುವಂಥದ್ದು ಇರಲಿ, ಅದೆಲ್ಲವೂ ಕೂಡ ದೈವ ನಂಬಿಕೆ. ಆದರೂ ಕೂಡ ಇದು ಎಷ್ಟರ ಎಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯವನ್ನು ಹದಗೆಡಿಸುತ್ತೆ ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಈಗ ಉದಾಹರಣೆಗೆ ಬೆಳಿಗ್ಗೆ ತಿಂಡಿಯನ್ನು ಒಂದು ಗಂಟೆಗೆ ಸೇವನೆ ಮಾಡೋದು ಸಹ ಮಧ್ಯಾಹ್ನ ಮಧ್ಯಾಹ್ನ ಊಟವನ್ನು ನಾಲ್ಕು ಗಂಟೆಗೆ ಸೇವನೆ ಮಾಡುವಂಥದ್ದು, ಇವೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ನೀವು ಯೋಚನೆ ಮಾಡಬೇಕಾಗಿದೆ. ನಮಗೇನೇ ಕೆಲಸ ಇರ್ಬೋದು ಅಥವಾ ನಮಗೇನೇ ಒಂದು ಸಮಸ್ಯೆಗಳಿರ್ಬೋದು, ಆದರೆ ಸರಿಯಾದ ಸಮಯದಲ್ಲಿ ಆಹಾರವನ್ನು ಸೇವನೆ ಮಾಡೋದರ ಮೂಲಕ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದು ಬಹಳ ಮುಖ್ಯ. ಇಲ್ಲಿ ದೈವಿ ನಂಬಿಕೆಗೆ ನಾನು ಯಾವುದೇ ಒಂದು ವಿಷಯವನ್ನು ಇಲ್ಲಿ ಹೇಳಿಲ್ಲ. ಆದರೆ ಒಂದು ವಿಷಯ ಎಲ್ಲರೂ ಗಮನಿಸಬೇಕಾಗಿದೆ, ನಾವು ಎಷ್ಟರ ಮಟ್ಟಿಗೆ ಆರೋಗ್ಯಕರವಾಗಿದ್ದೇವೆ, ಎಷ್ಟರ ಮಟ್ಟಿಗೆ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ದೇವೆ ಅಂತೆಲ್ಲ ನಾವೆಲ್ಲ ಯೋಚನೆ ಮಾಡಬೇಕಂತ ಸಂದರ್ಭ ಬಂದಿದೆ. ಇನ್ನು ಇದಕ್ಕೆಲ್ಲ ಪರಿಹಾರ ಇಲ್ವಾ ಹಾಗಾದ್ರೆ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಇದೆ. ಇಲ್ಲಿ ನಿಂಬೆಹಣ್ಣು, ಹಾಗೆ ಟೊಮೆಟೊ, ಸೊಪ್ಪು, ಕಾಳು ಇವುಗಳಲ್ಲಿ ಇರುವಂತಹ ಸಿ ಅನ್ನಾಂಗ ಏನಿರುತ್ತೆ, ಇದು ಕಬ್ಬಿಣದ ಅಂಶವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇವೆಲ್ಲವನ್ನ ನಾವು ಅನುಸರಿಸೋದು ಬಹಳ ಮುಖ್ಯ. ಹಾಗೆ ಸೀಬೆಹಣ್ಣು ಇದು ಕೂಡ ಬಹಳ ಮುಖ್ಯ, ಆರೋಗ್ಯಕ್ಕೆ ಒಳ್ಳೆಯ ಒಂದು ಪ್ರಯೋಜನಕಾರಿಯಾದಂಥ ಅಂಶ ಅಂತ ಹೇಳ್ಬೋದು. ಇನ್ನು ಹೊಟ್ಟೆ ಅಥವಾ ಈ ಗಂಟಲಿನ ಹುಣ್ಣು ಏನಿರುತ್ತೆ ಅದರಿಂದ ರಕ್ತಸ್ರಾವ ಉಂಟಾದರೆ ಕಬ್ಬಿಣದ ಅಂಶಗಳು ಹೊರಹೋಗುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ನೀವು ಇಂತಹ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಕೂಡಲೇ ವೈದ್ಯರನ್ನ ಸಂಪರ್ಕಿಸಿ ಇದರ ಬಗ್ಗೆ ಪೂರ್ಣವಾಗಿ ಮುಕ್ತವಾಗಿ ಚರ್ಚೆ ಮಾಡಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇದರಿಂದ ಗಂಭೀರವಾದ ಏನಾದರೂ ನೀವು ತೋರ್ ತೋರಿಸೋದು ಲೇಟ್ ಮಾಡಿದ್ರೆ ಇದರಿಂದ ಗಂಭೀರವಾದ ಸಮಸ್ಯೆಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಇರ್ತವೆ. ನಿಮಗೆ ಯಾವ ಒಂದು ಪೌಷ್ಟಿಕಾಂಶ, ಯಾವ ಒಂದು ಕಬ್ಬಿಣಾಂಶ ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಕೌಟುಂಬಿಕ ವೈದ್ಯರು ಏನಿರ್ತಾರೆ ಅವ್ರನ್ನ ಸಂಪರ್ಕಿಸಿ ಇದರ ಬಗ್ಗೆ ಪೂರಕ ಚಿಕಿತ್ಸೆ ಏನಾದರೂ ಬೇಕು, ಏನು ಬೇಕು ಅದನ್ನು ಪಡೆದುಕೊಳ್ಳೋದು ಬಹಳ ಮುಖ್ಯ. ನಾನು ಪದೇ ಪದೇ ಇಲ್ಲಿ ವೈದ್ಯರನ್ನ ಹೇಳ್ತಾ ಇದ್ದೀನಿ, ವೈದ್ಯರನ್ನ ಸಂಪರ್ಕಿಸಿ, ವೈದ್ಯರನ್ನ ಸಂಪರ್ಕಿಸಿ ಅಂತ. ಯಾಕಂದರೆ ಕೆಲವರು ಅವರೇ ಸ್ವತಃ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂತಹ ಸಾಧ್ಯತೆಗಳಿರ್ತವೆ. ಅಂದರೆ ಈ ಟಾನಿಕ್ ತಗೊಂಡ್ರೆ ಏನಾಗ್ಬೋದು, ಈ ಮಾತ್ರೆ ತಗೊಂಡ್ರೆ ಏನಾಗ್ಬೋದು ಅಂತ ಆ ರೀತಿಯ ಒಂದು ಪ್ರಯೋಗಕ್ಕೆ ನೀವು ಕೈ ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಅದಕ್ಕಿಂತಲೇ ಸಂಶೋಧಕರಿದ್ದಾರೆ, ವೈದ್ಯರಿದ್ದಾರೆ. ಅವರು ಪ್ರಯೋಗ ಮಾಡುವಂತಹ ಏನು ವ್ಯಕ್ತಿಗಳ ಮೇಲೆ ಮಾತ್ರ ಅದನ್ನು ಪ್ರಯೋಗ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರ ಒಂದು ಅನುಮತಿ ಎಲ್ಲ ಪಡೆದುಕೊಂಡು ಅವರು ಪ್ರಯೋಗ ಮಾಡ್ತಾರೆ. ಅಷ್ಟೇ ಅಲ್ಲದೆ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡೋದ್ರ ಮೂಲಕ ಅದರ ಒಂದು ಪ್ರಮಾಣವನ್ನು ತಿಳಿದುಕೊಳ್ಳುವಂಥ ಸಾಧ್ಯತೆಗಳು ಅವ್ರನ್ನ ಅದು ಸಂಶೋಧಕರು, ವೈದ್ಯರು ಮಾಡ್ತಾರೆ. ಹಾಗಾಗಿ ನಾವು ಸಾಮಾನ್ಯ ಜನರೇನಿರ್ತೀವಿ, ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮಗೆ ವೈದ್ಯರು ಏನು ಹೇಳ್ತಾರೆ ಆ ಸೂಚನೆಗಳನ್ನ ಪಾಲಿಸ್ತಾ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇನ್ನು ಕೆಲವರಿಗೆ ಮೂಳೆಯ ಒಂದು ಸಮಸ್ಯೆಗಳಿರುತ್ತೆ, ಮೂಳೆ ಗಟ್ಟಿ ಇರೋದಿಲ್ಲ. ಅಂತಹ ವ್ಯಕ್ತಿಗಳು ಏನಿರ್ತಾರೆ ಅವರು ಸುಣ್ಣದ ಅಂಶಗಳು ಇರುವಂತಹ ಹಣ್ಣು ತರಕಾರಿಗಳನ್ನು ಸೇವನೆ ಮಾಡೋದ್ರ ಮೂಲಕ ಈ ಒಂದು ಸಮಸ್ಯೆಯಿಂದ ಪಾರಾಗಬಹುದು. ಹಾಗೆ ಕೆಲವೊಂದು ಟಾನಿಕ್ಗಳು ಇವುಗಳನ್ನು ವೈದ್ಯರ ಸಲಹೆ ಪಡೆದುಕೊಂಡು ನೀವು ಮುಂದುವರಿಸೋದ್ರಿಂದ ನಿಮ್ಮ ಒಂದು ಮೂಳೆ ಏನಿದೆ ಅದು ಟೊಳ್ಳಾಗಿದ್ರೆ, ಅಂದರೆ ಗಟ್ಟಿ ಇಲ್ಲದೆ ಇರುವಂತಹ ಮೂಳೆಗಳಿದ್ರೆ ಅದು ಗಟ್ಟಿಮುಟ್ಟಾಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅದನ್ನು ವೈದ್ಯರಿಂದ ಸಲಹೆ ಪಡ್ಕೊಂಡು ಮುಂದುವರಿಯೋದು ಬಹಳ ಮುಖ್ಯ. ಈ ಶಾಕಾಹಾರಿಗಳು ಏನಿರ್ತಾರೆ ಅವರು ಹಣ್ಣು ತರಕಾರಿಗಳನ್ನ ಹೆಚ್ಚಾಗಿ ತಿನ್ನೋದ್ರಿಂದ ಅವರಲ್ಲಿ ಮೂಳೆಯ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲದೆ ಅವರು ಇದಕ್ಕೆ ತಕ್ಕಂತಹ ಚಿಕಿತ್ಸೆಗಳನ್ನು ವೈದ್ಯರಿಂದ ಕೇಳಿ ಪಡೆದುಕೊಳ್ತಾರೆ. ಹಾಗೆ ಪಾಲಕ್ ಸೊಪ್ಪು ಏನಿದೆ ಇದರ ಒಂದು ಸೇವನೆಯಿಂದ ಹಲವಾರು ಖನಿಜಾಂಶಗಳು ನಮಗೆ ದೊರೆಯುತ್ತದೆ. ಇದರಿಂದ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಅಷ್ಟೇ ಅಲ್ಲದೆ ಈ ಖನಿಜಾಂಶಗಳು, ಹೆಚ್ಚಿನ ಖನಿಜಾಂಶಗಳು ಈ ಪಾಲಕ್ ಸೊಪ್ಪಿನಲ್ಲಿ ಇರೋದ್ರಿಂದ ವಾರಕ್ಕೆ ಮೂರು ಬಾರಿ ಆದರೂ ಕೂಡ ಪಾಲಕ್ ಸೊಪ್ಪಿನ ಒಂದು ಪಲ್ಯ ಇರ್ಬೋದು, ಅಥವಾ ಈ ಪಾಲಕ್ ರೈಸ್ ಮಾಡ್ತಾರೆ, ಅಂದರೆ ಪಾಲಕ್ ಬಾತ್ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಪಾಲಕ್ ಸೊಪ್ಪಿನ ಒಂದು ಸಾರು ಮಾಡುವಂಥದ್ದು, ಇವುಗಳನ್ನ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಖನಿಜಾಂಶಗಳು ಹೆಚ್ಚಾಗಿ ದೊರೀತವೆ.
ಇನ್ನು ಸುಣ್ಣದ ಅಂಶ ಸುಣ್ಣದ ಅಂಶ ಏನಿದೆ ಇದು ಹೆಚ್ಚಾಗಿರುವಂಥದ್ದು ಹಾಲಿನಲ್ಲಿ. ಈ ಹಾಲಿನಲ್ಲಿ ಕೆನೆ ತೆಗೆದ್ರೂ ಕೂಡ ಡಿ ಅಂಶ ಇದು ಹಾಗೇ ಉಳಿದಿರುತ್ತದೆ. ಇದರಿಂದಾಗಿ ಏನಾಗುತ್ತೆ ಅಂದರೆ ಈ ಸುಣ್ಣದ ಒಂದು ಅಂಶಗಳೇನಿದೆ ಅದು ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಆರೋಗ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸ್ಕೊಡುತ್ತೆ. ಇದರಿಂದ ಯಾವುದೇ ಸಮಸ್ಯೆಗಳು, ತೊಂದರೆಗಳು ಉಂಟಾಗದ ಹಾಗೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ಆರೋಗ್ಯವಾಗಿ ನಾವು ಇರೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಹಾಲಿನ ಉತ್ಪನ್ನಗಳೇನಿರ್ತವೆ ಇದನ್ನು ಬಳಸದೇ ಇರುವಂಥವರು ಕಾಫಿ, ಚಹಾ, ಕೋಲಾ, ಈ ಏನು ತಂಪು ಪಾನೀಯಗಳಿರ್ತವೆ ಅವುಗಳನ್ನ ಸೇವನೆ ಮಾಡದೇ ಇರೋದು ಬಹಳ ಒಳ್ಳೆಯದು. ಏನು ಅದು ವೈಜ್ಞಾನಿಕವಾಗಿ ಏನು ಪ್ರೂವ್ ಆಗಿದೆ ಅಂತಹ ಪಾನೀಯಗಳನ್ನ ಸೇವನೆ ಮಾಡೋದ್ರ ಮೂಲಕ, ಅಂದರೆ ಮನೆಯಲ್ಲೇ ತಯಾರು ಮಾಡಿದಂತಹ ಜ್ಯೂಸ್ಗಳನ್ನು ಸೇವನೆ ಮಾಡೋದರಿಂದ ಇದು ಬಹಳ ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಕೋಲಾ ಈ ರೀತಿಯ ಒಂದು ಜ್ಯೂಸ್ಗಳನ್ನು ಸೇವನೆ ಮಾಡೋದರಿಂದ ಇದು ನಿಮಗೆ ಗಂಭೀರವಾದ ಸಮಸ್ಯೆಯನ್ನು ತಂದೊಡ್ಡುವಂತಹ ಸಾಧ್ಯತೆಗಳು ಇರ್ತವೆ. ಇಲ್ಲಿ ನಾನು ಯಾವುದೇ ಕಂಪನಿಯನ್ನು ವಿರೋಧಿಸೋಕ್ಕಾಗಲಿ ಅಥವಾ ಯಾವುದೇ ಕಂಪನಿಯ ಉತ್ಪನ್ನಗಳನ್ನು ವಿರೋಧಿಸೋಕ್ಕಾಗಲಿ ನಾನಿಲ್ಲಿ ಮಾತಾಡ್ತಾ ಇಲ್ಲ. ಯಾಕಂದರೆ ಇದು ನಾಳೆ ದಿನ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಾನು ಇಲ್ಲಿ ಮೊದಲೇ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಯಾವುದೇ ಕಂಪನಿಯ ಒಂದು ಉತ್ಪನ್ನವನ್ನಾಗಲಿ ಯಾವುದೇ ಜ್ಯೂಸ್ ಕಂಪನಿಗಳನ್ನಾಗಲಿ ನಾನಿಲ್ಲಿ ದೂಷಣೆ ಮಾಡ್ತಾ ಇಲ್ಲ. ಸೊ ನಿಮಗೆ ಏನು ಸರಿ ಅನಿಸುತ್ತೋ ಅದನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ವೈದ್ಯಕೀಯ ಅಭಿಪ್ರಾಯಗಳನ್ನು ಇಲ್ಲಿ ಮುಕ್ತವಾಗಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಈ ಪಾನೀಯಗಳನ್ನು ಯಾಕೆ ಸೇವನೆ ಮಾಡಬಾರ್ದು ಅಂದರೆ, ಈ ಒಂದು ಪಾನೀಯಗಳೇನಿರ್ತವೆ ಇದು ಕ್ಯಾಲ್ಶಿಯಂ ಈ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಕ್ಯಾಲ್ಶಿಯಮ್ಮೇ ಇಲ್ಲ ಅಂದರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಆಗಲ್ಲ. ಹಾಗೆ ಆರೋಗ್ಯ ಆರೋಗ್ಯವಾಗಿ ಇರೋದಕ್ಕೆ ಅವನಿಗೆ ಇದು ಸಾಧ್ಯವಾಗಲ್ಲ. ಹಾಗಾಗಿ ಇದರ ಬಗ್ಗೆ ತಾವು ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ ಅನಿಸುತ್ತೆ. ಇನ್ನು ಮದ್ಯಪಾನ, ಧೂಮಪಾನದಿಂದನೂ ಕೂಡ ಈ ಒಂದು ಸಮಸ್ಯೆ, ಕ್ಯಾಲ್ಸಿಯಂ ಕಡಿಮೆ ಆಗುವಂಥದ್ದು, ಹಾಗೆ ಇನ್ನೂ ಅನೇಕ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಮದ್ಯಪ್ರಿಯರು, ಧೂಮಪಾನ ಪ್ರಿಯರು ಇದರ ಬಗ್ಗೆ ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ. ಇದನ್ನು ಸೇವನೆ ಮಾಡದೇ ಇರೋದೇ ಬಹಳ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಇದರಿಂದ ಮನಸ್ತಾಪಗಳು, ಜಗಳಗಳು ಎಲ್ಲವೂ ಕೂಡ ಸೃಷ್ಟಿಯಾಗ್ತವೆ. ಹಾಗಾಗಿ ಮದ್ಯಪಾನವನ್ನು ಸೇವನೆ ಮಾಡದೆ ಆರೋಗ್ಯವಾಗಿ ಯಾವ ಒಂದು ಆಹಾರ ಬೇಕು, ಏನು ಬೇಕು ಅದನ್ನು ತಿನ್ಕೊಳ್ತಾ ಖುಷಿ ಖುಷಿಯಾದ ಜೀವನ ನಮ್ಮ ನಿಮ್ಮದಾಗಲಿ. ಹಾಗೆ ಧೂಮಪಾನ ಮಾಡದೆ ನಾವೆಲ್ಲರೂ ಕೂಡ ಕ್ಯಾನ್ಸರ್ ಅನ್ನುವ ರೋಗಕ್ಕೆ ಬಲಿಯಾಗದೆ ಆರೋಗ್ಯವಾಗಿ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಣ ಅಲ್ವಾ? ನೀವು ಆಹಾರವನ್ನು ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಏನು ಉಪ್ಪಿನ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಿ. ಇದು ಉಪ್ಪನ್ನು ಸೇವನೆ ಮಾಡೋದು ಒಳ್ಳೆಯದಲ್ಲ. ಹಾಗಂತ ಉಪ್ಪೇ ಸೇವನೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಈ ಉಪ್ಪಿನ ಪ್ರಮಾಣ ಏನಿದೆ ಅದನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡಿಕೊಂಡ್ರೆ ನಮ್ಮ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇನ್ಯಾವುದೇ ಬೇರೆ ರೀತಿಯ ಸಮಸ್ಯೆಗಳಿದ್ದಲ್ಲಿ ನೀವು ವೈದ್ಯರನ್ನ ಸಂಪರ್ಕಿಸಿ ಇದಕ್ಕೆ ಸಂಬಂಧಿಸಿದಂಥ ಟಾನಿಕ್ಗಳು, ಮಾತ್ರೆಗಳನ್ನು ನೀವು ಪಡೆದುಕೊಳ್ಬಹುದು. ಹಾಗೆ ಕೊನೆಯದಾಗಿ ಹೇಳೋದೇನೆಂದರೆ, ನೀವು ಡ್ರೈ ಫ್ರೂಟ್ಸ್ಗಳೇನಿರುತ್ತೆ ಅದನ್ನು ಸೇವನೆ ಮಾಡೋದರಿಂದ ನಿಮ್ಮ ಒಂದು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಕಾಸ್ಟ್ಲಿ ಅಂತ ಕೆಲವರು ಹೇಳ್ಬೋದು, ಆದರೆ ಕೋಳಿ, ಚಿಕನ್ನು, ಮಟನ್ನು ತಿಂತೀರಲ್ಲ, ಅದೇ ಒಂದು ದುಡ್ಡಿನಲ್ಲಿ ಇದನ್ನು ಖರೀದಿ ಮಾಡಿಕೊಂಡು ಸೇವನೆ ಮಾಡಿದಾಗ ನಮ್ಮ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ಇದುವರೆಗೆ ಮಾಹಿತಿ ಖಜಾನೆಯಲ್ಲಿ ಪೌಷ್ಟಿಕಾಂಶದ ಕೊರತೆಯನ್ನು ನೀಗಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನನಗೆ ತಿಳಿದಂತಹ ಅಂಶಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.